ಬಹಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತ ಅದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸಿಗೆ ಬ್ಯಾಸಿಗೆ ಟೈಮದೊಳಗೆ ಬ್ಯಾಸಿಗೆ ಟೈಮದೊಳಗೆ ಟೈಮದೊಳಗ ಎಲ್ಲ ರಾಶಿ ಆಗಿತ್ತು ಒಂದ್ ನೂರು ಚೀಲ ಜೋಳ ಎರಡು ನೂರು ಚೀಲು ಕಾಡ್ಲಿ ಎರಡು ನೂರು ಚೀಲು ಗೋಧಿ ಕುಸಿವಿ ಎಲ್ಲ ರಾಶಿ ಪಡಿಸಲ್ಯಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದಮ್ಮ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲ್ಯಾಗ ಅವ್ರವ್ರೆಲ್ಲ ವಾಡ್ಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡ್ಯದ ಭಾಗಲ ಅಗಳಿ ಇಕ್ಕಿತ್ತು ಮೂಲ್ಯಾಂದ್ ಬೆಳಕು ಬಂತು ಮೂಲ್ಯಾಂದ್ ಬೆಳಕು ಬಂದಾಗ ಏನು ಮಿಂಚಿತನಿದ್ವು ಏನು ಮಳೆ ನೋದ ಈಗ ರಾಶ್ ಆಗ್ಯಾವ ಏನು ಮಿಂಚಿದಂಗಂತ ತಿರುಗಿ ನೋಡಿದ ದೊಡ್ಡ ಹಚ್ಚಿ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮುಗಿನಾಗ ಮೂಗುತ್ತಿ ಒಂದು ಕೈಯಾಗ ಬಂಗಾರ ಆರತಿ ಕಾಲಾಗ ನಾದ ಒಂದು ದೀಪ ಹಿಡ್ಕೊಂಡು ಒಂದು ಹೆಣ್ಮಗಳು ಬಂದ್ರು ಇಟ್ಟು ಸುಂದರ್ ಇದ್ದ ನಿಂತ ಅವ್ ವಿಚಾರ ಮಾಡಿದ ನಮ್ ಸ್ವಸ್ತ ಯಾರು ಅಲ್ಲ ನಮ್ಮ ಮನೆಗೆ ಯಾರು ಬೀಗರು ಬಂದಿಲ್ಲ ಬಾಗಲು ಮುಚ್ಚಿದ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರ ಚಂದ ಬೆಳಕೈತ್ ಕೈಯಾಗಿ ಇವ್ರು ಯಾರತ್ ಓಡಿ ಹೋಗಿ ಕೇಳಿದ್ರು ಯಾರ ಅಂತ ನೀವು ನೀವ್ ಒಮ್ಮಿಂದ ಒಮ್ಮೆ ನೀ ಯಾರ ಅವಾಗ ಮುಂದ್ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವ ಕನ್ನಹ ನೀರು ಬಂದು ಒಂಬತ್ತು ಜನ ನಮ್ಗೆ ಹಿರಿಯರೆಲ್ಲ ಮೂರ್ತಿ ಪೂಜಾ ಮಾಡಿ ಅಭಿಷೇಕ ಮಾಡಿದ್ರು ಹತ್ತನೇದಾವು ಸಾಯಕಿತ ಮುಂಚಿತವಾಗಿ ದಾವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬೆಳಕು ನನ್ನಂತ ಪುಣ್ಯಮಂತ ನಾವ್ ಅವ ಬಹಳ ಆನಂದವಾಯ್ತು ಅದ್ರ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿಕತಿ ಹೊಂಟಿ ಇಲ್ಲ ಎಲ್ಲಿ ಹೊಂಟಿ ಅಂದ ಅವ ಹಿಂದ ತಿರುಗಿ ನೋಡಿ ದಿನ ಇರೋ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ ಮನ್ಯಾಗ ಎಟ್ಟ ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನ್ಸಿಗೆ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ ಹೊಂಟಿ ಇವ್ವಾ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದೆ ಯಾರೇ ಒಂದು ಸೇರಿ ಏನರ ಕೆಳಗೆ ಬಾರ ಲಕ್ಷ್ಮಿ ಲಕ್ಷ್ಮಿ ಹೋಗ್ತೈತೆ ಕೊಡಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡಂಗಿಲ್ಲ ನಾಳೆ ಬರೀತಿರಿ ಮತ್ತು ಸಾಕ್ಷಾತ್ ಲಕ್ಷ್ಮಿನ ಹೊಂಟಾಗ ಮುದುಕ ಕಣ್ಣಾಗ ನೀರು ಬಂದು ದೇವ್ರೇ ಮನುಷ್ಯ ಮನುಷ್ಯನ ಕೈ ಹಿಡಿದು ಎಳ್ಕೊಂಡು ಹೋಗ್ಬೇಡ ಅನ್ನೋದ ದೇವ್ರ ಹೊಂಟ ಬಳಕೆ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿ ಲಕ್ಷ್ಮೀ ಹೋಯ್ತು ಹತ್ತನೇ ತಲೆ ನಾವು ಲಕ್ಷ್ಮೀ ಹೋದ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮಿ ಹೋಗುತ್ತಾಳೆ ನನ್ನ ಹೆಸರು ಕೆಟ್ಟತ್ತಲ್ಲ ಮಕ್ಕಳೆಲ್ಲ ಅನಾಥ ಆಗತ್ತವಂತ ನಿತ್ತಳಾಕದ ಕಟ್ಟಿ ಮೇಲೆ ಅದ್ರ ದೇವ್ರಿಗೆಲ್ಲ ಗೊತ್ತು ದೇವ್ರ ಹಿಂದೆ ತಿರುಗಿ ನಿತ್ತೊಂದು ಮಾತ ಮತ್ತ ಹೊಂಟೇನಿ ಹೋಗಬಾರ್ದತ್ತಲ್ಲ ಅದ್ರ ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡ್ಕೋ ಮುಂದಿನ ಹತ್ತು ತೆಲಿ ತಿಂದರೂ ತೀರ್ಲಾದಷ್ಟು ಕುಡ್ತನ ಬೇಡ್ಕೊಂದು ಅವ ಮುದುಕಂದ ನಾವೊಂದು ಏನೋ ಬೇಡ್ಕೊಂಡ್ವ ಕಾರ್ಬಾರ್ ನನ್ನ ಕಡೆ ಇಲ್ಲ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಣಿ ನಾಳೆ ಏನು ಫೋನ್ ಮಾಡಿ ಕರ್ಸುದದ ಜಮೀನು ಯಾಕೆ ಕೇಳಿದೆ ಒಂದು ಹತ್ತು ಮನ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದ್ರು ಬಂಗಾರ ಕೇಳಣಿ ಜಮೀನು ಕೇಳ್ರು ಫ್ಯಾಕ್ಟ್ರಿ ಕೇಳ್ರು ಅಧಿಕಾರ ಕೇಳರು ಮಕ್ಕಳ ಕೈಗೆ ಅಧಿಕಾರ ಐತೆ ಇವತ್ತು ಇವತ್ತೊಂದು ರಾತ್ರಿ ಇರು ನಾಳೆ ಸಾಯಂಕಾಲ ಚಂತನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೊತ್ತು ಲಕ್ಷ್ಮಿ ಒಳಗೆ ಆದಾಗ ಮುದುಕೇನು ಹಸಿಮೆ ಕೂತು ಬೆಳತಾನ ಅಳತಿದ್ದವ ನನ್ನ ಮನೀದ್ ಮುಗಿತಲ್ಲ ಇನ್ನು ನನ್ನ ಮಗಿದ ಮನಿದ ಐಶಿರು ಹೋಯ್ತಲ್ಲ ಇನ್ನು ದೇವ್ರು ಹೊಂಟಿತಲ್ಲ ಅಂತ ಅಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತಕ್ಕಿ ಹೊಡೆ ಅಳ್ತಿದ್ದ ಎಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡಾರ ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತಾರು ಮೊಮ್ಮಕ್ಕಳು ಯಾರೂ ಹೋಗಲಿ ಇವ ನಿಮ್ಮನೇ ಒಂದು ಸಣ್ಣ ಖುಷಿಗೆ ಆರಾಮ್ ಇರೋದೇ ನೀವೆಲ್ಲರೂ ಅಳ್ಕೋತಕೊಳ್ತೀವಿ ಮನೆ ಹಿರಿಯಾನಕನ ನೀರು ಬಂದಾಗ ಯಾ ಹೇಳಂಗಿಲ್ಲ ನಮ್ಮ ನಮ್ಮಪ್ಪ ಒಟ್ಟು ಶಾಂತ ಆತ ನನಗೆ ಒಂಬತ್ತು ಆಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳನ್ನ ಕರೆದ ಒಂದು ಮಾತು ಕೇಳಿದ್ದ ದೊಡ್ಡವನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂತ ಆಶೀರ್ವಾದ ಕೊಟ್ಟಂತ ತಾಯಿ ಇವತ್ತು ರಾತ್ರಿ ಹೋಗ್ತಾಳ ದೇವ್ರ ಹೋದ ಬೆಳಕು ಮುಗೀತು ಆದ್ರೆ ಆ ದೇವ್ರಿಟ್ಟು ದೊಡ್ಡ ಮನಷಿಂದ ಅದ ನೀವು ಬೇಡದನ್ನ ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತೀಯಪ್ಪ ದೊಡ್ಡವನೇ ಈ ಯಪ್ಪ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡತ್ ಅವ್ರ ಗಣ ಅಂತ ಅಂದ್ರು ತೇಳ್ಕೊತಾರೆ ಎರಡನೇದವ್ ಎರಡನೇದ ಎರಡನೇದವ್ ನಾಲ್ಕು ದೊಡ್ಡ ಸಕ್ರಿ ಫ್ಯಾಕ್ಟ್ರಿ ಕೇಳ್ರಿ ಎಲ್ಲ ಕಡೆ ನಮ್ದ ಆಗ್ತೈತಿ ಅವರನೇದವ್ ರಾಜಕಾರಣಿ ಇದ್ದವ್ ಎರಡು ಎಂ ಪಿ ಎರಡು ಎಮ್ ಎಲ್ ಒಂದು ಒಂದ್ ಮಂತ್ರಿ ಅಂದವ್ ನಾಲ್ಕನೇದ ಅವ್ನ ಹೆಣ್ ತಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳು ಬಂಗಾರ ಕೇಳಿ ಒಂದ್ ಹತ್ತು ಬಂಗಾರ ಇಪ್ಪತ್ ಮನ ಬೆಳ್ಳಿ ಕೇಳ್ರಿ ಅಂತ ಒಟ್ಟ ಅವ್ರು ಬೆಳ್ಳಿವ್ರ ಭೂಮಿ ಎತ್ತವ್ರ ಎಮ್ ಎಲ್ ಎವ್ರ ಫ್ಯಾಕ್ಟ್ರಿ ಅತ್ತೀರ ಅವ್ರೆಲ್ಲ ಜಗಳ್ರು ನಾಕ್ ಮಂದಿ ಇದ್ ಮುಗುದಿತ್ತು ಐದನೇದಕ್ಕೆ ಒಂದು ಸಣ್ಣ ಸೊಸೆ ಇತ್ತು ನಮಗೆ ಅದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯನ್ನು ಕರ್ಕೊಂಡಿದ್ದು ಗೌಡ ಚಂದಿತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದು ಕೈ ಮಾಡಿ ಯವ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವ್ರ ಬಂಗಾರ ಕೇಳ್ತಾರ ಇವ್ರ ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನ್ ಬೇಕು ಎದ್ದು ನಿತ್ತು ಒಂದು ಇಪ್ಪತ್ತು ವರ್ಷದ ಹುಡುಗನ್ನಾಗ ನೀರ ಮಾವ ಮಾಮ ದೊಡ್ಡವ್ರು ದೊಡ್ಡವ್ರೆಲ್ಲ ಅಣ್ಣ ಅಣತಮ್ರ ಎಲ್ಲ ದೊಡ್ಡವ್ರ ಅನ್ನಗಳು ಪಂಚರ್ ಎಲ್ಲಾ ಕೇಳಿದಾಗ ನಾ ಏನ್ ಹೇಳುದು ನೋಡು ಯಾವತ್ತು ಮದುವೆ ಆಗಿ ವಾಡ್ಯದಾಗ ಬಂದೆಲ್ಲ ಅವತ್ತು ನೀ ಗೌಡತ್ನಿ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಒಂದ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದಿ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಐತಿ ಮಗಳೇ ಸಣ್ಣಕ್ಕೆ ತನಕ ಹೋಗ್ಬೇಡ ಎಲ್ಲರಿಗೇನೋ ಅನಿಸ್ತದೆ ನಿನಗೇನು ಅನಿಸ್ತತಿ ಕೇಳ ಅಂತ ಒಂದು ಮಾತಂದಾಗ ಎದ್ ನಿತ್ತಾಳ ಸೊಸೆ ಬಿಕ್ಕಿ ಬಿಕ್ಕಿಳತದ ಏನು ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕಳಕೋತ್ ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಅಪ್ಪ ಅಂದ್ರೆ ಮಾಮ ನಮ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ರಿ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅನತಮ್ಮರಾಗ್ತಂಗಾರ ಕೂಲಿ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದಂಗೆ ಆಶೀರ್ವಾದ ಮಾಡಾಕ ಹೇಳ ಲಕ್ಷ್ಮಿ ಕೂಲಿ ಚಂತನ ಕೂಲಿ ಮಾಡಿ ಹೊತ್ತು ಮುನಿಗಿ ಒಂದ ಗಡೆಯಾಗ ಅಂಬಲಿ ಕುದಿಸಿ ಒಂದೇ ಎಡ ಊಟ ಮಾಡುವಂತ ಎರಡೂ ಕೈಗೆ ದುಡಿಯೋ ರಟ್ಟಿಗೆ ದುಡಿಯುವಂತ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರ ಇಲ್ಲಿ ಎದಿ ನೂಸ್ಬೇಕು ಅಲ್ಲಿ ಮುಳ್ಳು ಚುಚ್ಚ ಕಣ್ಣೀರು ತುಂಬ ಹಿಂಗ ಆರನ ಮಂದಿ ಅಕ್ಕ ತಂಗಿರ ಆರ್ ಮಂದಿ ಅಣತಂಬ್ರ ಪ್ರೀತಿ ಕಡಿಮೆ ಆಗಬಾರ್ದು ಮನ್ಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡ್ದ ಈ ಮನ್ಯಾಗ ಪ್ರೀತಿ ನಕ್ಕೋತಿರುವಂತ ಆಶೀರ್ವಾದ ಕೊಟ್ಟ ಇದನ್ನ ಎಲ್ಲವಂತ ಹೇಳಂತ ಹೇಳತ್ತ ಸೊಸಿ ಮುದುಕಳಾಕತ್ತ ಮುದು ಕಳಾ ಕತ್ತ ಮಾತಂದ ತೊಂಬತ್ತೈದು ವರ್ಷ ಐತಿ ಬುದ್ಧಿ ನನಗೂ ಬರ್ಲಿಲ್ಲಲ್ವ ನೆಗೆನ್ ಮಕ್ಕಳು ತೆಳಗ ತೆಲಿ ಹಾಕಿರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದ್ ಹಿಂಗೈತಿ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎತ್ತನೆ ಕೈ ಜೋಡಿಸ್ರು ವಯಸ್ಸೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿ ಅದ ಬೆಳಕ ಸಣ್ಣಕ್ಕಿದ ಏನೈತಿ ಅದು ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರ್ಲಿಲ್ಲ ಅಲ್ವೇ ಬರಲಿಲ್ಲ ಈ ಮನೆಯಾಗ ಪ್ರೀತಿ ಮೇ ಮುರಿದು ದುಡಿಯುವಂಥ ಶಕ್ತಿ ಎರಡು ಕೊಟ್ಟು ಎಲ್ಲ ಹೋದ್ರ ಜಿಲತ್ತು ಮುದುಕಳತಿದ್ದ ಎಲ್ಲರ ಅಳತಿದ್ಳು ಅಟೋತಿ ಹಿಂದೆ ಬಂದ ನಿತ್ತಿಳು ಲಕ್ಷ್ಮಿ ಕೈಯಾಗ ಹಿಡ್ಕೊಂಡು ನಿಂತಳ ಆರತಿ ಲಕ್ಷ್ಮಿ ನಿಂತಿದಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದ ಅವಾಗ ಮುದುಕೊಂದು ಮಾತು ಕೇಳಿದೆ ಅವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳತೀವಿ ಸಾವ್ಕಾರಿ ಬಂದ್ರೆ ಸೊಕ್ಕಿ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಬೇಕಂತ ಕೇಳಿದ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತಿ ಅಂದ್ರೆ ಇನ್ನೆಂದು ಹೊರ ಹೋಗಂಗಿಲ್ಲ ತಿರುಗಿ ಜಗಲಿಮೂತ್ ಜೀವನದೊಳಗ ಮೇ ಹಿಂಡ ಬೆವ್ರಲೆ ಭೂಮಿಯಾಗ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಉಣೋದು ಸಂಪತ್ತು ಬರಲಿ ಹೋಗಲಿ ಇದ್ದದೊಳಗೆ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರದ ಎಲ್ಲರ ಮನೆಯಾಗಿದ್ದರೆ ಆ ಮನೆ ಮಹಾಮನಿ ಆಗ್ತದೆ ಬಸವಣ್ಣ ಮನೆ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು